Sudeep ಇಲ್ಲಿವರೆಗೂ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಜೊತೆಗೆ ಬಸವರಾಜ ಬೊಮ್ಮಾಯಿ ಯಾರ್ಯಾರಿಗೆ ನನ್ನನ್ನ ಪ್ರಚಾರ ಮಾಡೋದಕ್ಕೆ ಹೇಳ್ತಾರೋ ಅವರ ಪರವಾಗಿ ನಾನು ಪ್ರಚಾರ ಮಾಡ್ತೀನಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು ಕಾಂಗ್ರೆಸ್ನವ್ರು ಕರೆದ್ರೆ ಖಂಡಿತ ನಾನು ಪ್ರಚಾರ ಮಾಡ್ತೀನಿ, ಆದ್ರೆ ಈಗ ಕಾಂಗ್ರೆಸ್ ಪರವೂ ಪ್ರಚಾರ ಮಾಡ್ತೀನಿ ಅಂತ ಸುದೀಪ್ ಹೇಳಿದ್ದಾರೆ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖ್ಯಾತ ನಟ ಸುದೀಪ್ ಯಾವ ಪಕ್ಷಕ್ಕೂ ಸೇರಿದವರಲ್ಲ. ಸುದೀಪ್ ಸಿನಿಮಾ ನಟರು ಹಾಗೂ ಸ್ನೇಹಿತರು. ಕೆಲವು ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಸುದೀಪ್ ಪ್ರಚಾರವನ್ನ ಮಾಡ್ತಾರೆ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Sudeep not join the party. They are the film artists, they are the friends. Sudeep also has accepted that you may also campaign for some of the Congress leader. I don't want to comment much on it. They are free, fair for their good friends. Sudeep not join the party. They are the film artists, they are the friends. Sudeep also has accepted that you may also campaign for some of the Congress leader. I don't want to comment much on it. They are free, fair for their good friends. Sudeep not join the party. They are the film artists, they are the friends. Sudeep also has accepted that you may also campaign for some of the Congress leader. I don't want to comment much on it. They are free, fair for their good friends. Sudeep not join the party. They are the film artists, they are the friends. Sudeep also has accepted that you may also campaign for some of the Congress leader. I don't want to comment much on it. They are free, fair for their good friends. Sudeep.
Basavaraj Bommai ಅವರು ಸುದೀಪ್ ಅವರನ್ನ ಕರ್ಕೊಂಡ್ ಬಂದು ಸುದ್ದಿಗೋಷ್ಠಿಯನ್ನ ಮಾಡಿದಂತಹ ಸಂದರ್ಭದಲ್ಲೂ ಸುದೀಪ್ ಇದೇ ಮಾತನ್ನ ಹೇಳಿದ್ರು. ನನಗೆ ಬಸವರಾಜ ಬೊಮ್ಮಾಯಿ ಯಾರ್ಯಾರು ಅಭ್ಯರ್ಥಿಗಳ ಪರವಾಗಿ ಒಂದು ಪ್ರಚಾರ ಮಾಡುವಂತ ಹೇಳ್ತಾರೋ ಅವರಿಗೋಸ್ಕರ ನಾನು ಮಾಡ್ತೀನಿ, ನಾನು ಪಕ್ಷ ಸೇರ್ತಾ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಈಗ ಆಲ್ರೆಡಿ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ, ಅನೇಕ ಕಡೆಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದು ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡ್ತಾರೆ. ಆದ್ರೆ ಈಗ ಡಿ ಕೆ she ಹೇಳಿದ್ದಾರೆ ಕಾಂಗ್ರೆಸ್ ಪರವಾಗಿಯೂ ಅವರು ಪ್ರಚಾರವನ್ನ ಮಾಡ್ತಾರೆ ಅಂತ ಹೇಳಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಈಗ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿಯೂ ಪ್ರಚಾರ ಮಾಡ್ತಾರೆ ಅಂತ ಡಿ ಕೆ she ಹೇಳಿದ್ದಾರೆ. ಹಾಗಾದ್ರೆ ಯಾವ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡ್ತಾರೆ, ಯಾವತ್ತಿನಿಂದ ಸುದೀಪ್ ಪ್ರಚಾರ ಮಾಡ್ತಾರೆ, ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಈ ಹಿನ್ನೆಲೆಯಲ್ಲಿ?
ನವಿತಾ ಜೈನ್, ಕನ್ನಡದ ಖ್ಯಾತ ನಟ ಸುದೀಪ್ ಅವರು ಈಗಾಗಲೇ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಒಟ್ಟು ಹತ್ತಕ್ಕೂ ಹೆಚ್ಚು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಚುನಾವಣಾ ಪ್ರಚಾರ ಮತ್ತು ರ್ಯಾಲಿಯನ್ನು ಮಾಡಿರುವಂಥದ್ದು. ಈಗಾಗಲೇ ಸುದೀಪ್ ಅವರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಚುನಾವಣಾ ಪ್ರಚಾರವನ್ನು ಮಾಡ್ತೀನಿ ಮತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಎಲ್ಲೆಲ್ಲ ಎಲ್ಲೆಲ್ಲಿ ಹೇಳ್ತಾರೆ ಪ್ರಚಾರಕ್ಕೆ ಅಲ್ಲೆಲ್ಲ ಹೋಗ್ತೀನಿ ನಾನು, ಆ ಮುಖಾಂತರ ಪ್ರಚಾರವನ್ನು ಮಾಡ್ತೀನಿ ಅಂತ ಹೇಳ್ ಹೇಳ್ತಿರುವಂಥದ್ದು. ಸದ್ಯಕ್ಕೆ ಸುದೀಪ್ ರವರು ಭಾರತೀಯ ಜನತಾ ಪಕ್ಷದ ಪಕ್ಷಕ್ಕೆ ಸೇರ್ಪಡೆ ಆಗಿಲ್ಲ, ಆದರೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಇದೀಗ ಕೆಲಸ ಮಾಡ್ತಿರುವಂಥದ್ದು ಮತ್ತು ಚುನಾವಣಾ ಪ್ರಚಾರವನ್ನು ಮಾಡ್ತಿರುವಂಥದ್ದು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿ ಅಂತೇಳಿ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ ಅಲ್ಲಿ ಕರೆ ಕೊಡ್ತಿರುವಂಥದ್ದು. ಇದರ ಭಾಗವಾಗಿ ಈಗಾಗಲೇ ಸುದೀಪ್ ರವರ ಪ್ರಚಾರ ಒಂದು ಕಡೆ ಆದರೆ ಮಾ ಕೆ ಪಿ ಸಿ ಸಿ ಅಧ್ಯಕ್ಷ dk shivakumar ಅವರು ಸುದೀಪ್ ರವರ ಪ್ರಚಾರ ಸಂಬಂಧಪಟ್ಟಾಗೆ ಮಾಧ್ಯಮ ಪ್ರಶ್ನೆಗೆ ಸುದೀಪ್ ರವರು ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕೃತವಾಗಿ ಅವರು ಸೇರ್ಪಡೆಗೊಂಡಿಲ್ಲ, ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡ್ತಾರೆ, ಹಾಗಾಗಿ ಅವರು ಕಾಂಗ್ರೆಸ್ನ ಅನೇಕ ಅಭ್ಯರ್ಥಿಗಳ ಪರವಾಗಿ ಕೂಡ ಪ್ರಚಾರ ಮಾಡ್ತಾರೆ ಅನ್ನೋ ಮುಖಾಂತರ ಸುದೀಪ್ ರವರು ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತ ಅಲ್ಲ, ಅವರ ಪಕ್ಷಾತೀತ ವ್ಯಕ್ತಿ ಅನ್ನೋದು ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಸುದೀಪ್ ರವರಿಗೆ dk shivakumar ಸೇರಿದಂತೆ ಅನೇಕ ನಾಯಕರು, ವಿಪಕ್ಷಗಳ ಅನೇಕ ನಾಯಕರುಗಳು ಕೂಡ ಆತ್ಮೀಯ ಒಡನಾಟ ಇರುವಂಥದ್ದು. ಈ ಒಡನಾಟದ ಕಾರಣಕ್ಕಾಗಿ dk shivakumar ಅವರು ಈ ಹಿಂದೆ ಸುದೀಪ್ ರವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ ಸಂದರ್ಭದ ಸಂಬ ಸಂಬಂಧವೂ ಕೂಡ dk shivakumar ಪ್ರತಿಕ್ರಿಯೆ ನೀಡಿರುವಂಥದ್ದು. ನಾನು ಭೇಟಿಯಾಗಿ ಅವರ ಬಳಿ ಏನೆಲ್ಲ ಮಾತನಾಡಿದೆ ಅಂತೇಳಿ ಅದನ್ನು ಬಹಿರಂಗಪಡಿಸಲ್ಲ, ಆದರೆ ಸುದೀಪ್ ರವರು ಭಾರತೀಯ ಜನತಾ ಪಕ್ಷದ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗಲಿ ಅಲ್ಲ, ಪ್ರಚಾರಕ್ಕಷ್ಟೇ ಹೋಗಿದ್ದಾರೆ. ಹಾಗಾಗಿ ಅವರು ಕಾಂಗ್ರೆಸ್ನ ಅಭ್ಯರ್ಥಿಗಳ ಪರವಾಗಿ ಕೂಡ ಪ್ರಚಾರಕ್ಕೆ ಬರ್ತಾರೆ ಅನ್ನೋ ಮುಖಾಂತರ ಇದೀಗ ಸುದೀಪ್ ರವರು ಕೇವಲ ಬಿಜೆಪಿಗೆ ಮಾತ್ರ ಅಲ್ಲ ಕಾಂಗ್ರೆಸ್ನ ಪ್ರಚಾರಕ್ಕೂ ಬರ್ತಾರೆ ಅಂತೇಳಿ ಈಗಾಗಲೇ ಪಿ ಸಿ ಸಿ ಅಧ್ಯಕ್ಷರು ಹೇಳಿರೋದ್ರಿಂದ ಸುದೀಪ್ ರವರು ಭಾರತೀಯ ಜನತಾ ಪಕ್ಷ ಜೊತೆ ಎಲ್ಲ ಒಂದು ಎಲ್ಲ ಒಂದು ಕಡೆ ಒಡಂಬಡಿಕೆ ಮಾಡಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬಂದಿತ್ತು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಜೊತೆ ಈ ಚುನಾವಣೆ ಮುಗಿಯುವವರೆಗೂ ಅಂದರೆ ಕೂಡ ಚುನಾವಣೆ ಮುಗಿಯುವವರೆಗೂ ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಗಳು ಅಂದರೆ ಮುಖ್ಯಮಂತ್ರಿಗಳು ಯಾರಿಗೆಲ್ಲ ಸೂಚನೆ ಮಾಡ್ತಾರೆ ಅವರ ಪರವಾಗಿ ಪ್ರಚಾರ ಮಾಡ್ತೀನಿ ಅಂತ ಕೂಡ ಹೇಳಿದರು. ಆದರೆ ಇದೀಗ dk shivakumar ಹೇಳಿಕೆ ಪ್ರಕಾರ ಸುದೀಪ್ ರವರು ಕಾಂಗ್ರೆಸ್ನ ಅಭ್ಯರ್ಥಿಗಳು ಕೂಡ ಪ್ರಚಾರ ಮಾಡ್ತಾರಾ ಅಥವಾ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಜೊತೆ ಒಂದಷ್ಟು ಒಪ್ಪಂದ ಆಗಿದೆ, ಇದರ ಬೆನ್ನಲ್ಲೇ ಕಾಂಗ್ರೆಸ್ನ ನಾಯಕರ ಜೊತೆ ಕೂಡ ಒಪ್ಪಂದ ಆಗಿದೆ ಅನ್ನೋದು ಸದ್ಯದ ಸದ್ಯದ ಕುತೂಹಲ ಅಂತ ಹೇಳ್ಬೋದು. Navita.
Okay, thank you Chidanand Patel ಡೀಟೇಲ್ಸ್ಗೆ.